ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ಸಂಡೇ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಂಡೇಸು ಸ್ವಲ್ಪ ನಮ್ಮ ಮನೇಲಿ ರೀಸ್ಟಾಕ್ಸ್ ನಡೆಯುತ್ತೆ. Pepper powder, jeera powder, ginger garlic paste ಇದೆಲ್ಲ ಸಂಡೇಸ್ ನಾನು ಸ್ವಲ್ಪ ರೀಸ್ಟಾಕ್ ಮಾಡ್ಕೊತೀನಿ. ಯಾಕೆ ಅಂದರೆ ದಿನದ ಬ್ಯುಸಿ ಶೆಡ್ಯೂಲಲ್ಲಿ ಇದೆಲ್ಲ ಅರ್ಜೆಂಟಿಗೆ ಬೇಕಾಗತ್ತೆ. ಸಡನ್ನಾಗಿ ಎಲ್ಲ ಆವಾಗಲೇ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ಸ್ಕೂಲ್ಗೆ ಲೇಟ್ ಆಗುತ್ತೆ, ಕಾಲೇಜಸ್ಗೆ ಲೇಟ್ ಆಗುತ್ತೆ. ಸೊ ಅದರಿಂದ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಏನೋ ಚಿಕನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು lemon chicken. ಬನ್ನಿ ಹೇಗೆ ಮಾಡ್ತಾರೆ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಎರಡೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದಾರೆ. ನಿಂಬೆಹಣ್ಣಿನ ರಸ ಮುಕ್ಕಾಲು ಕಪ್ಪು, ಮೊಸರು ಮೂರು ಕಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಐದು ಟೇಬಲ್ ಸ್ಪೂನು ಮತ್ತು ಎಣ್ಣೆ ಮೂರು ಟೇಬಲ್ ಸ್ಪೂನು. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಮೂರು ಟೀ ಸ್ಪೂನು ಮತ್ತು ಅರಿಶಿನ ಬಂದು ಒಂದೂವರೆ ಟೀ ಸ್ಪೂನು. ಇಷ್ಟೂ ಮ್ಯಾರಿನೇಷನ್ಗೆ ನಾನು ಹೇಳ್ತಾ ಇರೋದು. ಈಗ ಚಿಕನ್ನ ಮ್ಯಾರಿನೇಟ್ ಮಾಡಬೇಕು. ಹಾಗೆ ಉಪ್ಪು ಎರಡು ಟೇಬಲ್ ಸ್ಪೂನು. ಈಗ ಒಂದು ಬೌಲ್ಗೆ ನಾವು ತೊಗೊಂಡಿರೋ ಅಂಥ ಎಣ್ಣೆ, ರ ನಿಂಬೆಹಣ್ಣಿನ ರಸ, ಅದರ ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಪೆಪ್ಪರ್ ಪೌಡರ್. ನಾವೇನು ಮೂರು ಟೀ ಸ್ಪೂನ್ ಪೆಪ್ಪರ್ ಪೌಡರ್ ತೊಗೊಂಡಿದ್ದೀವಲ್ಲ, ಅದು ಪೆಪ್ಪರ್ ಪೌಡರು ಮತ್ತು ಅರಿಶಿನ ಅರಿಶಿನ ಬಂದು ಒಂದೂವರೆ ಟೀ ಸ್ಪೂನು ಮತ್ತು ಉಪ್ಪು, ಮೊಸರು. ಮೊಸರು ಬಂದು ನಾವು ಏನು ಒಂದು ಕಪ್ ಮೆಷರ್ಮೆಂಟ್ ಇದೇನು ತೊಗೊಂಡಿದ್ವಿ, ಇದೇ ಕಪ್ ಅಳತೆಯಲ್ಲಿ ಇನ್ನೂ ಎರಡು ಕಪ್ಪು ಅಂದರೆ ಟೋಟಲ್ ಮೂರು ಕಪ್ ಮೊಸರು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಮತ್ತು ನಿಂಬೆಹಣ್ಣು ಹಾಕೋದ್ರಿಂದ ಮ್ಯಾರಿನೇಷನ್ ಟೈಮಲ್ಲಿ ಚಿಕನ್ ಸಾಫ್ಟಾಗಿ ಬರುತ್ತೆ. ಚಿಕನ್ನು ತುಂಬ ಜ್ಯೂಸಿಯಾಗಿ ಸಾಫ್ಟ್ ಆಗಬೇಕು ಅಂತಂದರೆ ನಾವು ಎಣ್ಣೆ ಮತ್ತು ಲೈಮ್ ಜ್ಯೂಸನ್ನ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಚಿಕನ್ ಹಾಕಿ ಮೂವತ್ತು ಅಥವಾ ಒನ್ ಮೂವತ್ತು ನಿಮಿಷ ಅಥವಾ ಒನ್ ಅವರ್ ನಾವು ಮ್ಯಾರಿನೇಟ್ ಮಾಡಬೇಕು. ಆಗ ಚೆನ್ನಾಗಿ ಚಿಕನ್ ತುಂಬ ಸಾಫ್ಟಾಗಿ ಜ್ಯೂಸಿಯಾಗಿ ಇರುತ್ತೆ. ತಿನ್ನೋಕ್ಕೂ ಕೂಡ ನಿಮಗೆ ಆ ಪೀಸಸ್ಸು ತುಂಬ ಸಾಫ್ಟಾಗಿರುತ್ತೆ. ಈಗ ಚಿಕನ್ ಮ್ಯಾರಿನೇಷನ್ಗೆ ಒನ್ ಅವರ್ ಇಟ್ಟಿದ್ದಾರೆ. ಒನ್ ಅವರ್ ಮ್ಯಾರಿನೇಟ್ ಆಗಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ. ತರ್ಟಿ ಮಿನಿಟ್ಸ್ ಅರ್ಜೆಂಟ್ ಇದ್ದರೆ ತರ್ಟಿ ಮಿನಿಟ್ಸ್ ಓಕೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಕಾಲು ಕಪ್ಪು ಎಣ್ಣೆ, because ಅದಕ್ಕೂ ಹಾಕಿದ್ದೀವಿ, ಅದಕ್ಕೆ ತುಂಬ ಜಾಸ್ತಿನೂ ಬೇಡ, ಚಿಕನಲ್ಲೂ ಎಣ್ಣೆ ಬಿಡ್ಕೊಳುತ್ತೆ. ಒಂದು ಕಾಲು ಕಪ್ ಎಣ್ಣೆ ಹಾಕಿದ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಶುಂಠಿ, ಇದಿಷ್ಟು ಹಾಕಿ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ ಬೆಳ್ಳುಳ್ಳಿ ಶುಂಠಿ ಫ್ಲೇವರ್ ಏನಿದೆ ಅದು ಎಣ್ಣೆಯಲ್ಲಿ ಬಿಟ್ಟಾಗ ನಿಮಗೆ ಫ್ಲೇವರ್ ಚೆನ್ನಾಗಿರುತ್ತೆ ಲೆಮನ್ ಚಿಕನ್ಗೆ. ಅದಾಗ್ತಿದ್ದಂಗೆನೇ ಒಂದು ಎಂಟು ಅಥವಾ ಹತ್ತು ಹಸಿ ಮೆಣಸಿನ್ಕಾಯಿ, because quantity ಜಾಸ್ತಿ ಇರೋದ್ರಿಂದ ಹತ್ತು ತೊಗೊಂಡಿದ್ದೀನಿ ಸಾಕು.
ಆಮೇಲೆ ಕರ್ಬೇವಿನ ಸೊಪ್ಪು ಅದಕ್ಕೆ ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಚೆನ್ನಾಗಿ ಬಾಡಿಸ್ಕೊಬೇಕು. ಇದು ಹಾಕ್ತಿದ್ದಂಗೆನೇ ಈರುಳ್ಳಿ, ಒಂದು ದಪ್ಪ ಈರುಳ್ಳಿ, ಒಂದು ಮೀಡಿಯಮ್ ಸೈಜ್, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಟೋಟಲ್ ಮೂರು ಈರುಳ್ಳಿ ತೊಗೊಂಡಿದ್ದಾರೆ. ತುಂಬ ದಪ್ಪ ಇದ್ದರೆ ಎರಡು ಸಾಕು, ಇಲ್ಲ ಅಂತಂದರೆ ನಿಮ್ಗೆ ತುಂಬ ಸಣ್ಣ ಆಯಿತು ಅಂತಂದರೆ ಒಂದು ಮೂರು ಹಾಕ್ಕೊಳ್ಳಿ ಈರುಳ್ಳಿ. ತುಂಬಾ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಈರುಳ್ಳಿ ಹಾಕಿದ್ರೆ ತುಂಬ ಸಿಹಿ ಬಂದ್ಬಿಡುತ್ತಲ್ವಾ, ಅದಕ್ಕಾಗಿ ಸಾಕು ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಟ್ರಾನ್ಸ್ಲೂಸೆಂಟ್ ಆಗಬೇಕು. ಇಷ್ಟು ಹಾಕ್ತಿದ್ದಂಗೆ ಈರುಳ್ಳಿ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಬೇಕು. ಆ ನೀರು ಎಷ್ಟು ಕ್ವಾಂಟಿಟಿ ನೀವು ನೋ ತುಂಬಾ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿ ಸಾಕು. ಯಾಕೆ ಅಂತಂದರೆ ಚಿಕನಲ್ಲಿ ನೀರು ಬಿಟ್ಕೊಳುತ್ತೆ, ಮ್ಯಾರಿನೇಷನ್ಗೆ ಮೊಸರೆಲ್ಲ ಹಾಕಿರೋದ್ರಿಂದ ಅದು ನೀರು ಬಿಟ್ಕೊಳುತ್ತೆ. ಸ್ವಲ್ಪ ಹಾಕಿ. ಈಗ ನೀರು ಕುದೀತಾ ಇದೆ. ಈಗ ಈ ಸ್ಟೇಜ್ಗೆ ಮ್ಯಾರಿನೇಷನ್ ಆಗಿರೋ ಚಿಕನ್ ಹಾಕಿ, ಮ್ಯಾರಿನೇಟ್ ಆಗಿರೋ ಚಿಕನ್ ಹಾಕಿ, ಚಿಕನ್ ಹಾಕಿ ಮತ್ತು ಅದರಲ್ಲಿರೋ ಎಲ್ಲ ಮಸಾಲೆನೂ ಕೂಡ ಹಾಕಿ. ಆ ಬೌಲ್ಗೆ ಸ್ವಲ್ಪ ನೀರು ಹಾಕಿ ಅಷ್ಟೇ, because ಮಸಾಲೆ ಎಲ್ಲ ಅಲ್ಲೇ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಆ ನೀರು ಕೂಡ ಇದಕ್ಕೆ ಮಿಕ್ಸ್ ಮಾಡಿ. ಈಗ ಚಿಕನು ಮಸಾಲೆ ಎಲ್ಲನೂ ಚೆನ್ನಾಗಿ ಹೊಂದ್ಕೊಳೋ ಥರ ಮಿಕ್ಸ್ ಕೊಡಿ. ಇದಕ್ಕೆ ನೋಡಿ ನೀರು ನಾನು ಹೇಳ್ದಂಗೆ ನಾವು ಮೊಸರು, ನಿಂಬೆ ರಸ ಎಲ್ಲ ಹಾಕಿರೋದ್ರಿಂದ ಎಣ್ಣೆ ಮತ್ತು ಎಲ್ಲ ಹಾಕಿದ್ದೀವಲ್ಲ, ಅದು ನೀರು ಬಿಟ್ಕೊಳುತ್ತೆ. ಮತ್ತು ಚಿಕನಲ್ಲೂ ನೀರು ಬಿಟ್ಕೊಳೋಕ್ಕೋಸ್ಕರ ಅವರು ನೀರು ಜಾಸ್ತಿ ಆ್ಯಡ್ ಮಾಡ್ತಾ ಇಲ್ಲ, ಇಷ್ಟು ಸಾಕು. Because ಇದು ನಾವು ಗ್ರೇವಿ ಕನ್ಸಿಸ್ಟೆನ್ಸಿಲಿ ಚಪಾತಿಗೆ, ದೋಸೆಗೆ ಎಲ್ಲನೂ ಚೆನ್ನಾಗಿರುತ್ತೆ. ಗ್ರೇವಿ ಕನ್ಸಿಸ್ಟೆನ್ಸಿಲಿ ಮಾಡ್ತಿರೋದಕ್ಕೋಸ್ಕರ ಇಷ್ಟು ಸಾಕು. ಚಿಕನ್ನು ಚೆನ್ನಾಗಿ ಕುದೀಲಿ. ಒಂದು ಕಾಲು ಭಾಗ ಚಿಕನ್ ಕುದ್ಮೇಲೆ ಇದು ಇದಕ್ಕೆ ಈಗ ಸ್ಪೈಸಸ್ ಆ್ಯಡ್ ಮಾಡ್ತಾ ಹೋಗೋಣ. ಗರಂ ಮಸಾಲ ಎರಡು ಟೇಬಲ್ ಸ್ಪೂನ್, ಧನಿಯಾ ಪುಡಿ ಎರಡು ಟೇಬಲ್ ಸ್ಪೂನು, ಜೀರಿಗೆ ಪುಡಿ ಎರಡು table spoon, chicken masala powder ಎರಡು ಟೇಬಲ್ ಸ್ಪೂನು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಅಂದರೆ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕಿ ಸಾಕು. ಯಾಕೆಂದರೆ ಮ್ಯಾರಿನೇಷನ್ಗೆ ನಾವು ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕಿರ್ತೀವಿ, ಅದರಿಂದ ನೋಡ್ಕೊಂಡು ಹಾಕಿ. ಈ ಮಸಾಲೆಗೂ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಕಮ್ಮಿ ಆಗತ್ತಲ್ವ, ಚಿಕನಿಗೆ ಮಾತ್ರ ಹಾಕಿದ್ದೀವಿ, ಅದಕ್ಕೋಸ್ಕರ ಎರಡು ಟೇಬಲ್ ಸ್ಪೂನ್ ನಾವು ಮ್ಯಾರಿನೇಷನ್ಗೆ ಹಾಕಿರೋದಕ್ಕೆ ನೋಡಿಕೊಂಡು ಅರ್ಧ ಟೀ ಸ್ಪೂನ್ ಹಾಕಿ. ಈಗ ಇಲ್ಲಿ ಏನು ಮೆಷರ್ಮೆಂಟ್ಸ್ ಕೊಟ್ಟಿದ್ದಾರೆ ಇವರು, ಕರೆಕ್ಟಾಗಿದೆ ಮೆಷರ್ಮೆಂಟು. ತಂದೆ ಮಗಳ ಕುಕ್ಕಿಂಗ್ ನಡೀತಾ ಇದೆ. lemon chicken ಇನ್ನೇನು ಫೈನಲ್ ಸ್ಟೇಜ್, ಓಕೆ, ರೆಡಿ ಆಗ್ತಾ ಇದೆ. ಈಗ ಲಾಸ್ಟಲ್ಲಿ ಚಿಕನ್ ಎಲ್ಲ ಮುಕ್ಕಾಲು ಭಾಗ ಬೆಂದಿದೆ, ಒಂದು ನೈಂಟಿ ಪರ್ಸೆಂಟ್ ಚಿಕನ್ ಬೆಂದಿದೆ ಅಂತಂದಮೇಲೆ ನೋಡಿ, ನಾವು ನೀರು ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ, ಗೊತ್ತಾಗ್ತಾ ಇದೆ. ನೈಂಟಿ ಪರ್ಸೆಂಟ್ ಚಿಕನ್ ಬೆಂದ ಮೇಲೆ ಇದಕ್ಕೆ ಕಾರ್ನ್ಫ್ಲೋರ್, ಕಾರ್ನ್ಫ್ಲೋರ್ ಬಂದು ಮೂರಿಂದ ಐದು ಟೀ ಸ್ಪೂನ್ ಕಾರ್ನ್ಫ್ಲೋರು ನೀರು ಹಾಕ್ಬಿಟ್ಟು ಸ್ಲರಿ ಮಾಡ್ಕೊಳ್ಳಿ. ಆ ಕಾರ್ನ್ಫ್ಲೋರ್ ಮಿಕ್ಸ್ನ ಇದಕ್ಕೆ ಆ್ಯಡ್ ಮಾಡಿ. ಸ್ವಲ್ಪ ತಿಕ್ಕಾಗುತ್ತೆ, because ಯಾಕೆಂದರೆ ನಮಗೆ ಇಷ್ಟು ತೆಳ್ಳಗಿದ್ರೆ ನಮಗೆ ಚಪಾತಿಗಾಗಲಿ ದೋಸೆಗಾಗಲಿ ಆಗಲ್ಲ. ಸೊ ಗ್ರೇವಿ ಕನ್ಸಿಸ್ಟೆನ್ಸ್ ಬರಬೇಕಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿದ್ದಾರೆ. Three to five teaspoon ಸಾಕು. ಈ ಥರ ಗಂಡಂದಿರು ಅಡುಗೆ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಂದು ಸಂಡೇ ಮಾಡಿದ್ರೆ ನಮಗೂ ತುಂಬಾ ಖುಷಿಯಾಗಿರುತ್ತೆ, ನಮಗೂ ರಿಲ್ಯಾಕ್ಸ್ ಆಗುತ್ತೆ. ನೋಡಿ, ಚಿಕನ್ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ, ಆಗಿದೆ. ಚಿಕನ್ ಅಂತೂ ತುಂಬ ಸಾಫ್ಟಾಗಿ ತುಂಬ ಜ್ಯೂಸಿಯಾಗಿ ಚೆನ್ನಾಗಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಈ ಥಿಕ್ನೆಸ್ ನಿಮಗೆ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ತಿಕ್ಕಾಗತ್ತೆ. ಇಷ್ಟಾಗ್ತಿದ್ದಂಗೆ ಫೈನಲಿ ಲೆಮನ್ ಜ್ಯೂಸು ಮತ್ತೆ ಒಂದು ಕಾಲು ಕಪ್ ಸೇರಿಸಿ, because lemon chicken ಆಗಿರೋದ್ರಿಂದ ಲಾಸ್ಟಲ್ಲಿ ಇನ್ನೊಂದ್ಸತಿ ಲೆಮನ್ ಆ್ಯಡ್ ಮಾಡಿ. ನಾನು ಈ ಕಡೆ ಚಪಾತಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಗ್ರೇವಿ ಇನ್ನೇನು ಫೈನಲ್ ಸ್ಟೇಜಿಗೆ ಬಂತು ಅಂತಿದ್ದಂಗೆ ಹೊಟ್ಟೆ ಎಷ್ಟು ತಡಿಯೋಕ್ಕಾಗ್ತಾ ಇಲ್ಲ ಸ್ಮೆಲ್ಗೆ. ಅರೋಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಚಿಕನ್ ಅಂದರೆ ಕೇಳಬೇಕಾ, ಫಸ್ಟ್ ಆಫ್ ಆಲ್ ಎಲ್ಲರೂ ವೇಟಿಂಗ್ ಸಂಡೇ. ಸೊ ಈ ಕಡೆ ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. Finally our lemon chicken ready. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಯುತ್ತೆ, ಸೊ ಅದಕ್ಕಾಗಿ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಹೈ ಫ್ಲೇಮ್ ಇಡಬೇಡಿ. So finally waiting for lemon chicken is over. ನನಗಂತೂ ಟೇಸ್ಟು ತುಂಬಾ ಇಷ್ಟ ಆಯಿತು. ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ನು. ಗ್ರೇವಿ ಟೈಪ್ ಇರೋದ್ರಿಂದ ಆ್ಯಕ್ಚುಲಿ ಡ್ರೈ ಕೂಡ ಮಾಡ್ತಾರಂತೆ, ಇದು ಇವರು ಗ್ರೇವಿ ಥರ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ನೀವು ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಹಾಯ್ ಹಲೋ, ಮತ್ತು ಈವ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ತಿಂದು ರಿಲ್ಯಾಕ್ಸ್ ಆಗಿ ಎಲ್ಲ ಆದಮೇಲೆ ಸಂಜೆ ಸ್ವಲ್ಪ ಶಾಪಿಂಗ್ ಇತ್ತು. ಏನಕ್ಕಪ್ಪ ಅಂತಂದರೆ ನನ್ನ ಮಗಳ ಬರ್ಡೇ, ಸೊ ಅದಕ್ಕಾಗಿ ಬಟ್ಟೆ ಪರ್ಚೇಸ್ ಮಾಡಬೇಕಿತ್ತು. ಅದಕ್ಕೆ ಸ್ವಲ್ಪ ಶಾಪಿಂಗ್ ಬಂದಿದ್ದೀವಿ.
ನಾವೀಗ ಬಂದಿರೋದು ನಾಗರಬಾವಿ ಹತ್ರ ಇರೋ ಝೂಡಿಯೋಗೆ. ಆ್ಯಕ್ಚುಲಿ ಇಲ್ಲಿ ಆಫರ್ಸ್ ನಡೀತಾ ಇದೆ ಅಂತ ಅಂದ್ಕೊಂಡ್ವಿ. ಯಾವುದೇ ಥರದ ಏನೂ ಆಫರ್ಸ್ ಇರಲಿಲ್ಲ. ನನ್ನ ಮಗಳು ತುಂಬ ದಿವಸದಿಂದ ಇಲ್ಲಿ ಪರ್ಚೇಸ್ ಮಾಡಬೇಕು, ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೋಸ್ಕರ ಸರಿ ನೋಡೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದ್ವಿ. ಹೇಳಬೇಕು ಅಂತಂದರೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಕಿಡ್ಸ್, ವುಮೆನ್ಸ್, ಮೆನ್ಸ್ ಎಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು, ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಯಿತು. ಒನ್ ಪೇರ್ಗೆ ಅಂತ ಹೋಗಿದ್ದು, ಮೇಡಮ್ ಅವರು ತೊಗೊಂಡ್ರು ತೊಗೊಂಡ್ರು ತೊಗೊಂಡ್ರು, ಅಲ್ಲೇ ಸುಸ್ತಾಗೋಯ್ತು ನಮಗಂತೂ ಅವಳು ಸೆಲೆಕ್ಟ್ ಮಾಡೋ ಅಷ್ಟರಲ್ಲಿ. ಸರಿ, ನಾವು ಮೇಲೆ ಮೇಲೆ ವುಮೆನ್ಸ್ ಸೆಕ್ಷನ್ಗೆ ಹೋದ್ವಿ. ಅಲ್ಲೂ ಕಲೆಕ್ಷನ್ಸಲ್ಲಿ ನನಗೆ ಇಷ್ಟ ಆಯಿತು. ಲಾಂಗ್ ಫ್ರಾಕ್ಸ್ ಆಗಿರ್ಬೋದು, ಕುರ್ತಾಸ್ ಆಗಿರ್ಬೋದು. ಕುರ್ತಾಸು ಕೂಡ ಟ್ರೆಂಡ್ಸ್ಗಿಂತ ತುಂಬಾ ಕಮ್ಮಿ ಅನ್ನಿಸ್ತು ನನಗೆ ಪ್ರೈಸಿಂಗು ಬಂದು. ನಮ್ಮ ಪರ್ಚೇಸಿಂಗಿಗೂ ಕ್ಲೋಸಿಂಗ್ ಟೈಮ್ಗೂ ಕರೆಕ್ಟಾಗಿತ್ತು. ಕ್ಲೋಸಿಂಗ್ ಟೈಮ್ ಆಗೋದ್ರಿಂದ ಯಾವುದೇ ಥರದ ಟ್ರಯಲ್ಸ್ ನೋಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಅವರು. ಸೊ ಅಲ್ಲಿಂದ ಮೆನ್ಸ್ ಸೆಕ್ಷನ್ ಲಾಸ್ಟ್ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಟೀ ಶರ್ಟ್ಸು, ಶರ್ಟ್ಸು, ಪ್ಯಾಂಟ್ಸು ಎಲ್ಲನೂ ಚೆನ್ನಾಗಿತ್ತು. ಮತ್ತು ಪ್ರೈಸಿಂಗ್ ಕೂಡ ತುಂಬ ಅಫೋರ್ಡಬಲ್ ಆಗಿತ್ತು, ಚೆನ್ನಾಗಿತ್ತು ಎಲ್ಲ ಕಲೆಕ್ಷನ್ಸ್ ಆಗಿರ್ಬೋದು. ಸೆಲೆಕ್ಟ್ ಮಾಡಿ ಕೊನೆಗೆ ಯಾವುದು ತೊಗೊಂಡ್ಲಿಲ್ಲ ಅವರು. ಅವ್ರಿಗಿಷ್ಟ ಆಗಿದ್ದು ಸ್ಲಿಪ್ಪರ್ ಮಾತ್ರ. ಅಲ್ಲಿ ಟೀ ಶರ್ಟ್ಸ್ ನೋಡಿದ್ರು, ಶರ್ಟ್ಸ್ ನೋಡಿದ್ರು, ಪ್ಯಾಂಟ್ಸ್ ನೋಡಿದ್ರು, ಅಲ್ಲಿ ಯಾವುದು ಅವ್ರಿಗೆ ಸೆಲೆಕ್ಟ್ ಆಗಲಿಲ್ಲ. ಕೊನೆಗೆ ಸ್ಲಿಪ್ಪರ್ ಸೆಕ್ಷನ್ಗೆ ಬಂದ್ವಿ. ಅಲ್ಲಿ ಪ್ರೈಸಿಂಗ್ ತುಂಬಾ ಕಮ್ಮಿ ಇತ್ತು ಸ್ಲಿಪ್ಪರ್ಸ್ದು. ಅದು ಸ್ಲಿಪ್ಪರ್ಸ್ ಬಂದು ಮಾತ್ರ ಸ್ಲಿಪ್ಪರ್ಸ್ ಮಾತ್ರ ಆಫರ್ಸಲ್ಲಿ ಹಾಕಿದ್ರು. ತುಂಬ ಅಫೋರ್ಡಬಲ್ ಆಗಿತ್ತು. ಮತ್ತು ಕ್ರಾಕ್ಸು, ಶೂಸು ಎಲ್ಲ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಅಲ್ಲಿ. ನಾನು ಮನೆಗೆ ಹೋದ್ಮೇಲೆ ನಿಮ್ಮ ಹತ್ರ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಶೇರ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, please do subscribe my channel. Thank you, love you all, thanks for watching.